ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಪೂರೈಸಿದ ಟರ್ಕಿಗೂ ಭಾರತ ಟಕ್ಕರ್ ಕೊಡೋದಕ್ಕೆ ಮುಂದಾಗ್ತಾ ಇದೆ. ಇದೀಗ Turkey ದೇಶದ ಅಧಿಕೃತ ಎಕ್ಸ್ ಖಾತೆ ಭಾರತದಲ್ಲಿ ಬ್ಯಾನ್. ಟರ್ಕಿಯ TRT World X account ಭಾರತದಲ್ಲಿ ಬ್ಯಾನ್ ಆಗಿದೆ. ಬ್ಯಾನ್ ಮಾಡಿ ಕೇಂದ್ರ ಸರ್ಕಾರದಿಂದ ಅಧಿಕೃತ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಭಾರತದ ವಿರುದ್ಧ ಪಾಕಿಸ್ತಾನ ದಾಳಿ ಮಾಡೋದಕ್ಕೆ ಟರ್ಕಿಯು ಮೇನ್ ರೀಸನ್. ಸೊ ಹಾಗಾಗಿ Turkey ಶಸ್ತ್ರಾಸ್ತ್ರಗಳನ್ನ ಕಳುಹಿಸ್ಕೊಡ್ತಾ ಇತ್ತು ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಪರವಾಗಿ ನಿಂತಿತ್ತು. ಸೊ ಹಾಗಾಗಿ ಇದೀಗ ಬ್ಯಾನ್ ಕೂಡ ಮಾಡ್ಲಾಗ್ತಾ ಇದೆ. ಟರ್ಕಿಯ ಎಕ್ಸ್ ಖಾತೆಯನ್ನ ಬ್ಯಾನ್ ಮಾಡಿ ಅಧಿಕೃತವಾಗಿ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅಕೌಂಟ್ ವಿತ್ ಹೆಲ್ಡ್ ಅಕೌಂಟ್ ಅನ್ನ ಬ್ಯಾನ್ ಮಾಡಲಾಗಿದೆ. ಟರ್ಕಿಯ TRT World X account ಭಾರತದಲ್ಲಿ ಬ್ಯಾನ್ ಆಗಿದೆ.